ಹಲೋ ಬೆಸ್ಟೀಸ್, ನೀವು ಯಾವತ್ತಾದರೂ ಪೆಸರಟ್ಟು ಉಪ್ಮಾ ತಿಂದಿದ್ರಾ? ಪೆಸರಟ್ಟು ಉಪ್ಮಾ ಅಂತ ನೀವು ಯಾವಾಗಾದರೂ ಕೇಳಿದ್ರಾ? ಕೋನಸೀಮಾ ಫುಡ್ಡಲ್ಲಿ ಉಪ್ಮಾ ಪೆಸರಟ್ಟು ತುಂಬ ಫೇಮಸ್. ಕೋನಸೀಮಾ ಉಪ್ಮಾ ಪೆಸರಟ್ಟು ಪ್ರಾಸೆಸ್ ನೋಡೋಣ. ಫಸ್ಟ್ ಒಂದು ಮಿಕ್ಸಿಂಗ್ ಬೌಲ್ನಲ್ಲಿ ಒಂದು ಕಪ್ಪಷ್ಟು ಹೆಸರು ಕಾಳು ತೊಗೋಬೇಕು. ಮಿಕ್ಸಿಂಗ್ ಬೌಲ್ ತುಂಬೋವರೆಗೂ ನೀರು ಹಾಕಿ. ಹೆಸರು ಕಾಳು ಇವಾಗೇನು ವಾಶ್ ಮಾಡೋದು ಬೇಡ, ಯಾಕಂದರೆ ಅದು ನೆನೆಸಿದ ಮೇಲೆ ಒಂದು ಕಲರ್ ಚೇಂಜ್ ಆಗುತ್ತೆ. ಆ ನೀರೆಲ್ಲ ನಾವು ಬಿಸಾಕಬೇಕು. ಸೊ ಫೈವ್ ಅವರ್ಸ್ವರೆಗೂ ನೆನೆಸಿಡಬೇಕು. ಐದು ಗಂಟೆ ಆದ ನಂತರ ಹೆಸರು ಕಾಳು ಚೆನ್ನಾಗಿ ನೆಂದಿರುತ್ತೆ ನೋಡಿ. ಇವಾಗ ತುಂಬ ಚೆನ್ನಾಗಿ ನೆನೆಯುತ್ತೆ. ಫೈವ್ ಅವರ್ಸ್ ಸಾಕು. ಇವಾಗ ನೆನೆಸಿಟ್ಟಿರೋ ನೀರೆಲ್ಲ ಬಿಸಾಕಿ ಫ್ರೆಶ್ ವಾಟರ್ ಹಾಕಿ ತೊಳೆದು ಹೆಸರು ಕಾಳು ಸೋರಿಸ್ಕೊಂಡು ಮಿಕ್ಸಿ ಜಾರ್ನಲ್ಲಿ ಹಾಕಿ ಸ್ವಲ್ಪ ಉಪ್ಪು ಹಾಕಿ ರುಬ್ಬಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಗಟ್ಟಿಯಾಗಿ ರುಬ್ಕೋಬೇಕು. ನೆಕ್ಸ್ಟ್ ಒಂದು ಸಾಸ್ ಪ್ಯಾನಲ್ಲಿ ಎರಡು ಸ್ಪೂನ್ ಆಯಿಲ್ ಹಾಕಿ ಸಾಸಿವೆ, ಜೀರಿಗೆ, ಹಾಗೆ ಹಾಫ್ ಈರುಳ್ಳಿ ಅಷ್ಟೇ, ಕರಿಬೇವು ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ ಹಾಕಿ ಆನಿಯನ್ಸ್ ಟ್ರಾನ್ಸ್ಪರೆಂಟ್ ಕಲರ್ ಚೇಂಜ್ ಆದ ನಂತರ ನಾನಿಲ್ಲಿ ಕಾಲು ಕಪ್ಪಷ್ಟು ಸೂಜಿ ತೊಗೊತಿದ್ದೀನಿ. ಸೊ ಅದೇ ಕಪ್ಪಲ್ಲಿ ನಾನು ನಾಲ್ಕು ಕಪ್ಪಷ್ಟು ನೀರು ಹಾಕ್ತೀನಿ. ಆನಿಯನ್ಸ್ ಟ್ರಾನ್ಸ್ಪರೆಂಟ್ ಕಲರ್ ಚೇಂಜ್ ಆದ ನಂತರ ನಾವು ಯಾವ ಕಪ್ ಮೆಷರ್ಮೆಂಟ್ ತೊಗೊಂಡಿರ್ತೀವೋ ಅದಕ್ಕೆ ನಾಲ್ಕು ಕಪ್ಪು ನೀರು ಹಾಕಬೇಕು. ನಾಲ್ಕಿಂದ ನಾಲ್ಕೂವರೆ ಹಾಕಿದ್ರೂ ಓಕೆ. ಇದು ನಾರ್ಮಲಾಗಿ ದೋಸೆ ಹಿಟ್ಟು ಥರ ಫರ್ಮೆಂಟ್ ಮಾಡಬಾರ್ದು, ಫ್ರೆಶ್ಶಾಗಿ ಮಾಡ್ಕೊಂಡು ತಿನ್ನಬೇಕು. ಇದರಲ್ಲೇ ಸಾಲ್ಟ್ ಹಾಕಿ ಹಾಗೆ ನೀರೆಲ್ಲ ರೋಲಿಂಗ್ ಬಾಯ್ಲ್ ಆದ ನಂತರ ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿರೋ ರವೆ ಹಾಕಬೇಕು. ಹಿಟ್ಟು ಉಳಿದಿದೆ ಅಂತ ಫ್ರಿಜ್ಜಲ್ಲಿ ಇಡಬೇಡಿ, ನೆಕ್ಸ್ಟ್ ಯೂಸಿಗೆ ಬರಲ್ಲ ಅದು. ಹಾಗಾಗಿ ಫ್ರೆಶ್ಶಾಗಿ ಮಾಡ್ಕೊಂಡು ತಿನ್ನಬೇಕು. ಇಷ್ಟು ನೀರು ಹಾಕಿದ್ರೇ ಗಟ್ಟಿ ಆಗಿಬಿಡುತ್ತೆ, ಹಾಗಾಗಿ ನೀರು ಜಾಸ್ತಿನೇ ಇರಬೇಕು. ಒಂದು ನಿಮಿಷವರೆಗೂ ಬಾಯ್ಲ್ ಮಾಡಿ ಸ್ಟವ್ ಆಫ್ ಮಾಡಿದರೆ ಉಪ್ಮಾ ರೆಡಿ ಆಗುತ್ತೆ. ಸೈಡ್ ತೆಗೆದಿಟ್ಕೊಳ್ಳಿ. ನಾವು ಮುಂಚೆನೇ ಹೆಸರು ಕಾಳಿಂದ ಬ್ಯಾಟರ್ ರೆಡಿ ಮಾಡ್ಕೊಂಡಿದ್ವಲ್ಲ, ಅದು ದೋಸೆ ಹಾಕಬೇಕು. ಮೇಯ್ನ್ಲಿ ನಾವು ಹೆಸರು ಕಾಳು ದೋಸೆ ಹಾಕುವಾಗ ಪ್ಯಾನ್ ಹೀಟ್ ಇರಬಾರ್ದು, ತುಂಬ ಲೋ ಅಲ್ಲಿರಬೇಕು. ಹೀಟ್ ಆಗೋದಕ್ಕಿಂತ ಮುಂಚೆನೇ ನಾವು ಹೆಸರು ಕಾಳು ಬ್ಯಾಟರ್ ಹಾಕಿ ಸ್ಪ್ರೆಡ್ ಮಾಡಬೇಕು. ನೆಕ್ಸ್ಟ್ ಒಂದು ಟೂ ಸ್ಪೂನ್ಸ್ ಆಯಿಲ್ ಹಾಕಿ ಇದೆಲ್ಲ ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಕುಕ್ ಆಗಬೇಕು. ಸೈಡ್ಸ್ ಎಲ್ಲ ಗೋಲ್ಡನ್ ಕಲರ್ ಬರುತ್ತೆ ದೋಸೆಗೆ. ಸೇಮ್ ಇದೇ ಥರ ಗೋಲ್ಡನ್ ಕಲರ್ ಬರಬೇಕು. ಇವಾಗ ಮುಂಚೆನೇ ಉಪ್ಮಾ ರೆಡಿ ಮಾಡ್ಕೊಂಡಿದ್ವಲ್ಲ, ಈ ಉಪ್ಮಾ ಇದರಲ್ಲೇ ಹಾಕಬೇಕು. ಅದ್ರ ಮೇಲೆ ಹಾಕಿ ಸ್ಪ್ರೆಡ್ ಮಾಡಬೇಕು. ನೆಕ್ಸ್ಟ್ ಫೈನಲ್ ಆಗಿ ದೋಸೆ ಫೋಲ್ಡ್ ಮಾಡಿದರೆ ಆಯಿತು. ಒಳ್ಳೆ ಕ್ರಿಸ್ಪಿ ಪೆಸರಟ್ಟು ಉಪ್ಮಾ ರೆಡಿ ಆಗುತ್ತೆ.
ನೋಡಿ ಎಷ್ಟು ಗೋಲ್ಡನ್ ಕಲರ್ ಕ್ರಿಸ್ಪಿಯಾಗಿ ಕಾಣಿಸ್ತಿದೆ. ಎಕ್ಸಾಕ್ಟ್ಲಿ ಇದೇ ಥರ ಇರಬೇಕು. ಇದು ಬಿಸಿ ಬಿಸಿಯಾಗಿ ಶುಂಠಿ ಚಟ್ನಿ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮತ್ತು ಡಿನ್ನರ್ ಟೈಮ್ಗೂ ತುಂಬ ಚೆನ್ನಾಗಿರುತ್ತೆ ಇದು. ನನಗೆ ಉಪ್ಮಾ ಪೆಸರಟ್ಟು ಶುಂಠಿ ಚಟ್ನಿ ಕಾಂಬಿನೇಷನ್ ತುಂಬ ಕಂಫರ್ಟ್ ಫುಡ್ ನನಗೆ. ಒಂದು ದಿನಕ್ಕೆ ಮೂರು ಹೊತ್ತು ತಿನ್ನಬೇಕಂದ್ರೂ ನಾನು ತಿಂತೀನಿ, ಅಷ್ಟು ಇಷ್ಟ ಇದು. ಸೆಕೆಂಡ್ ದೋಸೆ ಹಾಕುವಾಗ ಪ್ಯಾನ್ ಫುಲ್ ಹೀಟಾಗಿರುತ್ತೆ. ಸಪ್ರೇಟ್ ತೆಗೆದು ಒಂದು ಟಿಶ್ಯೂ ಪೇಪರಿಂದ ಒರೆಸಿ ಆಮೇಲೆ ಹಾಕಿ. ಶಾರ್ಟ್ ವಿಡಿಯೋನಲ್ಲಿ ನಾನು ಶುಂಠಿ ಚಟ್ನಿ, ಜಿಂಜರ್ ಚಟ್ನಿ ರೆಸಿಪಿನೂ ಪೋಸ್ಟ್ ಮಾಡಿದ್ದೀನಿ. ನೀವು ಆ ರೆಸಿಪಿನ ಖಂಡಿತ ನೋಡಿ ಟ್ರೈ ಮಾಡಿ. ಇದು ನಾವು ತಿನ್ನುವಾಗಲೂ ಪೆಸರಟ್ಟು ಜೊತೆಗೆ ಉಪ್ಮಾ ತೊಗೊಂಡು ತಿನ್ನಬೇಕು, ಆವಾಗ ಅಲ್ಟಿಮೇಟ್ ಟೇಸ್ಟ್ ಇರುತ್ತೆ. ನೀವು ಈ ರೆಸಿಪಿನ ಡೆಫಿನೆಟಾಗಿ ಟ್ರೈ ಮಾಡಿ ಟೇಸ್ಟ್ ಮಾಡಿ ಬನ್ನಿ, ಹೇಗಿದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ಮಾತಾಡ್ಕೊಳ್ಳೋಣ.
ಮಾತಾಡ್ಕೊಳ್ಳೋಣ.